ನಮಸ್ಕಾರ. ಭಾರತ ದೇಶಡು ಬಾರಿ ಬಂಗ ಬತ್ತದು ಬೆಗರ್ ಜಪಡಾದು ಬೆಂದು ತಿನ್ಪುನಕಲ್ನ ಒಂಜಾತು ಸಂಸ್ಥೆ ಇಲ್ಲ. ಅಂಚಿತ್ತಿನ ಒಂಜಿ ಬೇತೆ ಬೇತೆ ವಿಭಾಗಲಿಡು ಗ್ಯಾರೇಜ್ ಕೆಲಸದ ಕುಲ್ಲ ಒಂಜಿ ದಾಯಕೆಂಡ ಗ್ಯಾರೇಜ್ ಕೆಲಸ ಮಲ್ಪುನುಂಡ ಬಾರಿ ಕಷ್ಟ. ಆ ವಿಶೇಷವಾದ ಕರ್ಬದ ಸೊತ್ತುಲಿನ ದೆರ್ತೊಂದು ಕೈಕ್ ತಾಗ ಒಂದು, ಗ್ರೀಸ್ ತಾಗ ಒಂದು, ಮಡ್ಡಿ ತಾಗ ಒಂದು ಇಂಚ ಅನ್ನ ಪರಿಶ್ರಮ ಬೆಂದದು ತನ್ನ ಸಂಸಾರನು ತನ್ನ ಬದುಕನ್ನು ಸಮಾಜನು ಕಟ್ಟುನಂಚಿತನ ಕೆಲಸ ಮಲ್ಪೇರು. ಅಂಚಿತ್ತನ ಗ್ಯಾರೇಜಿದ ಕೆಲಸದ ಕಲಿಗೆ ಜನ ಮಲ್ಲ ನಮಸ್ಕಾರ. ಅಂಚೆನೆ ಅಕ್ಲಿನ ಬುಳೆಪವನಂಚಿತ್ತನ ಗ್ಯಾರೇಜ್ ಮಾಲಕೆರ್ಲ ಅಕುಲ ಗ್ಯಾರೇಜಿದ ಕೆಲಸಗಾರರಾದೇ ಅಕುಲೈತ ಮಾಲಕೆರಾತಿನ ಐತ ಬಂಗ ಬೇನೆ ಬೆಸರು ಅಕ್ಲೆ ಗೊತ್ತಿತ್ತಿನ ಟಾತ್ರ ಅಕುಲೈಟ್ ಗೆಲ್ಪು ಬಡೆಯರ ಸಾಧ್ಯತೆ ಆತಂಡು. ಇತ್ತೆ ದಕ್ಷಿಣ ಕನ್ನಡ ಬೊಕ್ಕ ಉಡುಪಿ ಜಿಲ್ಲೆಡ ಭಾರಿ ಗಟ್ಟಿದ ಒಂಜಿ ಗ್ಯಾರೇಜ್ ಮಾಲಕೆರ್ನ ಸಂಘ ಆತಂಡು. ನಿಕ್ಲೆಗ ಮಾತೆರೆಗಲ ಯಾನ ಎಡ್ಡೆಪ್ಪುನ ಬೈಕೋ ಯಾನ್ ನಮ್ಮ ನಂಚುತ್ತನ ಸತ್ಯೊಳ್ನ ಅನುಗ್ರಹ ನಿಕ್ಲೆಗ ನಟ್ಟುವೆ. ನಮ್ಮ ಬೇಲೆದಕ್ಲನ ಜವಾಬ್ದಾರಿ ನಮ್ಮ ಅಕಲೆಗೆ ಕಷ್ಟ ಬಂದಾಗ ನಮ್ಮ ಅಕಲೆಗೆ ಸಹಕಾರ ಕೊರಡು. ಐಕ ಪೂರಕಾದ ನಮ್ಮ ಭಾರತ ಸರ್ಕಾರ ನಮ್ಮ ಭಾರತೀಯ ಅಂಚೆ ಇಲಾಖೆದ ಮುಖೇನ ಒಂದು ವಿಶೇಷವಾಯಿನಂಚುತ್ತನ ಅಪಘಾತ ವಿಮೆ ಮಲ್ತದ. ಇಡೀ ದೇಶದ ಕನಿಷ್ಠ ಪ್ರೀಮಿಯಂದ ಗರಿಷ್ಠ ಸವಲತ್ತದ ಏಕೈಕ ಅಪಘಾತ ವಿಮೆ ನಮ್ಮ ಅಂಚೆ ಇಲಾಖೆ ಉಂಟು. ಖಾಲಿ ವರ್ಷಗ ಐನೂತ್ತ ಐವತ್ತು ರೂಪಾಯಿ ಕಟ್ಟಂಡ ಪತ್ತು ಲಕ್ಷ ರೂಪಾಯಿ ಕವರೇಜ್, ಪತ್ತು ಲಕ್ಷ ರೂಪಾಯಿ ಕವರೇಜ್. ಎಲ್ಲಿ ಡ್ಯಾಮೇಜ್ ಅಂಡ ಮುಪ್ಪ ಸಾವಿರ ರೂಪಾಯಿ ಕವರೇಜ್ ಹೊರ ರೋಗಿಗಳ ವಿಭಾಗದ ಔಟ್ ಪೇಷಂಟ್ ಬ್ಲಾಕ್ಡ್ ನಮಕ್ ಮುಪ್ಪ ಸಾವಿರ ರೂಪಾಯಿ ಕವರೇಜ್. ಐಸಿಯುಗೆ ಬೋಂಡ ಅಜಿಪ್ಪ ಸಾವಿರ ರೂಪಾಯಿ ಕವರೇಜ್. ಡೆತ್ ಅಂಡ ಪತ್ತು ಲಕ್ಷ, ಬೆಡ್ ರಿಟರ್ನ್ ಅಂಡ ಪತ್ತು ಲಕ್ಷ, ಪಂಡ ತೀರ್ಬೊಂಡ ಪತ್ತು ಲಕ್ಷ, ಜೈದಿನವಲ ಅಂಡ ಪತ್ತು ಲಕ್ಷ, ಅಂಚನೆ ಶಾಶ್ವತ ಅಂಗವೈಕಲ್ಯ ಅಂಡ ಪತ್ತು ಲಕ್ಷ, ಕಣ್ಣು ಕೈಕಾರ ಓಮಣ್ಣ ಬೆನೆರ ಒಂದಿನ ಸ್ಥಿತಿ ನಿರ್ಮಾಣ ಅಂಡ ಪತ್ತು ಲಕ್ಷ. ಒಂಜಿ ವ್ಯಕ್ತಿ ಸೈತೆಡ ಆಯನ ಜೋಕುಲೆಗ್ ಎಜುಕೇಶನ್ ಒಂಜಿ ಲಕ್ಷ. ಅಂಚನೆ ಆಂಬುಲೆನ್ಸ್ ಚಾರ್ಜ್ ಐದು ಸಾವಿರದು ಇರುವತ್ತೈದು ಸಾವಿರ ವರೆ ಮುಟ್ಟೋ ಆಂಬುಲೆನ್ಸ್ ಚಾರ್ಜ್. ಐಸಿಯುಡುವರಿ ತೂವನ್ನಾಯಗ ದಿನಕ್ಕೊಂಜಿ ಸಾವಿರದ ಲೆಕ್ಕ ಪತ್ತು ಸಾವಿರ ರೂಪಾಯಿ ಕವರೇಜ್. ಆಲೋಚನೆ ಮಲ್ಪಲೆ ಐನೂತ್ತೈವ ನಮ್ಮೊಂಜಿ ಚಾ ತಿಂದ್ರ ತಿನ್ಪುನಂಚುತ್ತನ ಕಾಸು ಒಂದು ನಮ್ಮ ಬದುಕದ ಭದ್ರತೆಗೆ ಆಪುಲಕ ಒಂಜಿ ಕೇಂದ್ರ ಸರ್ಕಾರ ಕೊಡ್ತನಂಚುತ್ತನ ಕೊಡುಗೆ. ಒಂದಿನ ದಯಮಲ್ತದೆ ನಿಕುಲು ಮಾತೆಲ್ಲ ಸದುಪಯೋಗ ಪಡಿಸವಡು. ನೆಕ್ ಬೋಡಾಪಿನ ದಾಖಲೆದಾದ ಕೆಂಡ ಏರು ಮಲ್ಪೇರ ಅಕಲ್ನ ಆಧಾರ್ ಕಾರ್ಡ್, ಅಕಲ್ನ ನಾಮಿನಿನ ಆಧಾರ್ ಕಾರ್ಡ್. ದಾಯಕೆಂಡ ಕೆಲವು ಜಂತ ಪುದರ್ ವ್ಯತ್ಯಾಸ ಲಕ್ಷ್ಮಣ ಅಂದುಂಡು, L A K S H M N A ಅಂದಿತ್ತಂಡ ಕೆಲವು ಜಂತ L A X M N A ಎಂದು ಪುಂಡು, ಲಕ್ಷ್ಮಣ ಎಂ ಎ ಎನ್ ಎಂದು ಪುಂಡು. ಇಂಚ ಆಧಾರ್ ಇತ್ತಿನಲ್ಕನೆ ಬರೋಡ ಆಯ್ನೆಟ್ಟ ಹತ್ರ ಅಕಲ್ನ ಆಧಾರ್ ಕಾರ್ಡ್ ಜೆರಾಕ್ಸ್ ಕಾಪಿ ಅಗತ್ಯ ಬೋಡು ಮಲ್ಪನಾಗ ದಯಮಲ್ತದೆ ನಿಕಲ್ ಮಲ್ಪುಲೆ. ಒಂದು ನಿಕಲ್ನ ಬದುಕಿಗೆ ಭದ್ರತೆ, ನಿಖಲ್ನ ಬೇಲೆದಕ್ಲನ ಮಲ್ಪಲೆ, ಬೇಲೆದಕ್ಲ ಬಣ್ಣದಕ್ಲ ಇಲ್ಲದ ಕುಲ್ಲ ಮುಂದೆ ಮಲ್ಪಲೆ ಮಲ್ಪಲೆ. ಆ, ಭಾರಿ ಎಡ್ಡೆ ಯೋಜನೆ. ಐತೊಟ್ಟಿಗೆ ಅಂಚೆ ಇಲಾಖೆದ ವಾ ರೀತಿದ ಬೆನಿಫಿಟ್ಸ್ ಉಂಡ ಅವೇನು ಎಂಕಲ ಅಂಚೆ ಇಲಾಖೆ ನಿಖಲ ಇಲ್ಲ ಕೈತಳ್ಳು ಬತ್ತ ಮಲ್ಪುನಂಚತನ ಕೆಲಸ ಮಲ್ತೊಂದುಂಡು. ಅಂಚೆ ಇಲಾಖೆದೊಟ್ಟಿಗೆ ನಿಖಲು ಪುಲೆ, ನಿಖಲ್ನ ಬದುಕದ ಭದ್ರತೆ ದೊಟ್ಟಿಗೆ ನಮ್ಮ ಭಾರತ ಸರ್ಕಾರ ಉಂಡು. ಭಾರತ ಸರ್ಕಾರದೊಟ್ಟಿಗೆ ಅವು ಮಲ್ಪುನಂಚುತ್ತನ ಸೇವೆದೊಟ್ಟಿಗೆ ಅಂಚೆ ಇಲಾಖೆ ಉಂಡು. ನಮಸ್ಕಾರ.